ಅವ್ರೇನವ್ರು ನಡ್ಕೊಂಡು ನಿಮ್ಮ ಮನೆ ಗುರುಗಳು ಅಂತ ನೋಡ್ರಿ. ಎಲ್ಲಿ ಸಲಗರ ಅಂತ ನೋಡಪ್ಪ, ಹಿರಿಯ ಮಠದವ್ರು ದಾನಯ್ಯ ಸ್ವಾಮಿಗಳು ಅಂತ ನೋಡಪ್ಪ, ಶಿವರುದ್ರಯ್ಯ ಸ್ವಾಮಿಗಳು. ನಿಮ್ಮ ಮನೆ ದೇವರ ಸಲಗರ ಬಸವಣ್ಣ ಮನೆ ದೇವರ ಲಾವ್ಗಿ ಲಕ್ಷ್ಮಿಗೆ ಹೋಗ್ಕಿರಿಲ್ಲ?
ಹೋಗಿಲ್ಲ.
ಹಾಂ.
ಎಲ್ಲೂ ಹೋಗಿಲ್ಲ, ಲಕ್ಷ್ಮಿ ಹೋಗಿಲ್ಲ.
ಎಲ್ಲಿ ನೋಡಪ್ಪ, ಕಣಿ ಬೇಕಾರೆ ಬಳ್ಳದ ಕಂಡೂರಾಯ ಮನೆ ದೇವರು, ತುಳಜಾಪುರ ಅಂಬಾಭವಾನಿ ಮನೆ ದೇವರು, ಹಲಸಿಗೆ ಪ್ರಭು ಸ್ವಾಮಿ ಮನೆ ದೇವರ, ಎಲ್ಲಿ ನಿಲ್ಕಂಡ್ರ ಎಂಬ ಮನೆ ದೇವರಂತ ನೋಡಪ್ಪ. ನಿಮ್ಮದ ಬಡ್ಡಿ ಪೂರ್ವ ಸ್ಥಳ ನೋಡಪ್ಪ. ಎಲ್ಲಿ ಬೇಕಾದ್ರೆ ಹಳದಿ ಕಂಡಗಾವಿ ದೇಶಗತಿ ಮಾಡ್ತಾರೆ ನಿಮ್ಮ ಹಿರಿಯರ. ಎಲ್ಲಿ ಹಳದಿ ಕಂಡಗಾವಿ ದೇಶಗತಿ ಮಾಡ್ತಾರೆ ಹೆಸರು ಬೇಕಾದ್ರೆ ದೊಡ್ಡ ಬಸಪ್ಪ ಸಣ್ಣ ಬಸಪ್ಪ ಅಂತ ನೋಡ್ರಿ. ಆಗನ ಬೇಕಾರ ಎಲ್ಲಿ ಕಾರುಣಿ ಕರಿ ಸಲ್ಮಂದ ನನ್ನ ತಮ್ಮಂದು ನಿನ್ನೆ ತಮ್ಮಂದು ತಲೆ ಕುಲಕರ್ಣಿ ಎಂಕಪ್ಪನ ಚಂಡ ಕಡದಾಗ ಸಿ ಬಾಗಿಲು ಕಟ್ಟಿ ನಿಮ್ಮ ಹಿರಿಯರ. ಎಲ್ಲಿರಬಾರ್ದು ತಳಿ ಬಿಟ್ಟು ಕೊಟ್ಟಂತ ನೋಡಪ್ಪ. ಎಲ್ಲಿರ್ಬೇಕಾರೆ ಅಂತ ನೋಡಪ್ಪ. ಎಲ್ಲಿರ್ಬೇಕಾರ ಎಲ್ಲೇನು ಬೇಕಾದ್ರೆ ಹೆಣ್ಣು ಮಗಳನ್ನ ಕರ್ಕೊಂಡ ಭೀಮಾ ನದಿ ಹೊಳಿ ದಾಟಿಕೊಂಡ ಬಿಟ್ಟು ಕೊಟ್ಟಂತ ನೋಡಪ್ಪ. ಇಲ್ಲಿ ನೀ ಎಲ್ಲೇನು ಬೇಕಾದ್ರೆ ಜಾಗ ಜಾಗ ವಸ್ತಿ ಮಾಡಿ ಕೊಟ್ಟಂತ ನೋಡಪ್ಪ. ನಿಮ್ಮ ಹಿರಿಯರು ಪಂಚಲ ಕೋಟಿ ತಳಕ ಬರ್ತಾರಂತ ನೋಡಪ್ಪ. ಅಲ್ಲಿ ಅಲ್ಲಿ ಅರವತ್ತು ಕೂರ್ಗಿ ಜಮೀನು ಸಲ ಬಂದು ನಾವು ಕೊಡುದಿಲ್ಲ ಅಂತೇಳಿ ನಿಮ್ಮ ಹಿರಿಯರು ಯಾಜ್ಯ ಮಾಡಿ ಏಳು ಮಂದಿನ ಚಂಡ ಕಡದ ಅಗಸಿ ಬಾಗಿಲು ಕಟ್ಟಿ ಬಿಟ್ಟು ಕೊಟ್ಟಂತ ನೋಡಪ್ಪ. ಬಸಪ್ಪ ಗುರಪ್ಪನು ಬಿಟ್ಟು ಕೊಟ್ಟಂತ ನೋಡಪ್ಪ. ಅಲ್ಲಿ ಕಾಣ್ಬೇಕಾರ ಎಲ್ಲಿ ಕಣ್ಣೂರು ತಳಕ ಬರ್ತಾರ. ಕಣ್ಣೂರು ತಳಕ ಬಂದ ಬಬಲಾದೇವ್ರು ಹಂಗೂ ಮಾಲ್ಗಾರ ಅನ್ಸ್ಕೊಂಬೋತಾರ. ಎನ್ನಾರ ಬೇಕಾದ್ರೆ ದೊಡ್ಡ ಬಸಪ್ಪ ಸಣ್ಣ ಬಸಪ್ಪ ಪರಪ್ಪ ನಿಂಗಪ್ಪ ಅಂತ ನೋಡಪ್ಪ. ನಂದಪ್ಪ ಕಂಟಪ್ಪ ಹೊನ್ನಪ್ಪ ಅಂತ ನೋಡಪ್ಪ. ಎಲ್ಲಿ ಹೊನ್ನಪ್ಪನ ಬಡ್ಡಿ ಒಂದು ಬಡ್ಡಿ ಮರಿಬಿಗೆಯಲ್ಲಿ ಮಾಲ್ಗಾರ ಅಂತ ನೋಡಪ್ಪ. ಹಿಂದನ ಬೇಕಾರೆ ಪರಪ್ಪ. ಎಲ್ಲಿ ಪರಪ್ಪ ಹೊಟ್ಲೆ ಕಳಸಪ್ಪ ಅಂತ ನೋಡಪ್ಪ. ಎಲ್ಲಿ ಬೇಕಾದ್ರೆ ಕಳಸಪ್ಪ ಹೊಟ್ಲೆ ಕಳ ದೇವಪ್ಪ ಬಸಪ್ಪ ಪುರಾಣ ದೇವಪ್ಪ ಹೊಟ್ಲೆ ಶಿವಪ್ಪ ಕಂಡಪ್ಪ ಅಂತ ನೋಡಪ್ಪ. ಶಿವಪ್ಪ ಹೊಟ್ಲೆ ಬಸಪ್ಪ ಭೀಮಣ್ಣ ಅಂತ ನೋಡಪ್ಪ. ಭೀಮಾಪುರ ಹೊಟ್ಟೆ ಒಳಗ ಎಲ್ಲಿ ಮ್ಯಾಲ ಇಚ್ಕಡೆ ಬೇಕಾರೆ ಚಂದ್ರಾಮಪ್ಪ ಗುರುಲಿಂಗಪ್ಪ ಅಂತ ನೋಡಪ್ಪ. ಚಂದ್ರಾಮಪ್ಪ ಶಿವಬಾಯಮ್ಮನ ಹೊಟ್ಲೆ ಬಸಪ್ಪ ಭೀಮಣ್ಣ. ಎಲ್ಲಿ ಭೀಮನ ಕೋಗರವ್ರ ಹತ್ತಾರು ಕೊಗಟ್ನೂರದಲ್ಲಿ ಅಂತ ನೋಡಪ್ಪ. ಎಲ್ಲಿ ಬೇಕಾದ್ರೆ ಕಡೆ ಗುರುಲಿಂಗಪ್ಪ ಜಯಮ್ಮನ ಹೊಟ್ಟೆ ಒಳಗ. ಎಲ್ಲಿ ಕಂಡಪ್ಪ ಬಸಪ್ಪ ಭೀಮಣ್ಣ ಅಂತ ನೋಡಪ್ಪ. ಬಸಪ್ಪ ಸಿದ್ಲಿಂಗಮ್ಮನ ಹೊಟ್ಟೆ ಒಳಗೆ ಗುರು ಕಾಣಬೇಕಾದ್ರೆ ಗುರುಲಿಂಗಪ್ಪ ಚಂದ್ರಾಮಪ್ಪ ಕಂಡಪ್ಪ ಶಿವಪ್ಪ ಅಂತ ನೋಡಪ್ಪ. ಪರಗೊಂಡಪ್ಪ ಅಂತ ನೋಡಪ್ಪ. ಈಚ ಕಡೆ ಭೀಮಪ್ಪ ಸಾವುಕಾರ ಗಂಗಮ್ಮ ತಾಯಿ ಹೊಟ್ಟೆ ಒಳಗ. ಎಲ್ಲಿ ಸಿರಸೈಲಪ್ಪ ನಂದಪ್ಪ ಅಂತ ನೋಡಪ್ಪ. ಸಿರಸೈಲಪ್ಪ ಅಂತ ನೋಡಪ್ಪ. ಮಲ್ಲಮ್ಮ ತಾಯಿ ಹೊಟ್ಲೆ ಅಮಸಿದ್ದಪ್ಪ ವಿಜಯ್ ಕುಮಾರ್ ನಿರ್ಮಲ ಹೆಣ್ಣು ಮಗಳಂತ ನೋಡಪ್ಪ. ಅಮಸಿದ್ದಪ್ಪ ದೀಪ ಹೊಟ್ಲೆ ತರುಣ.
ಹಚ್ಕೊಂಡು ಹೋಗ್ಯಾವ ಅವನ ಹೊಟ್ಟೆಲಿ ಮರಿ ಮೊಮ್ಮಗ.
ಜಲಮ್ ಕಾಶಿ ಮರಿಮಮ್ಮ ಕಂಡ್ರಿ ನೋಡಿ ಹೆಂಗದ ನಿನ್ನ ಮಗ.
ಮೊಮ್ಮಗ.
ತಾಯಿ ತಾಯಿ ಕುಣಿತಾನ. <laughs> ಅವಂಗೇನು?
ಎಲ್ಲಾರು ಕುಡಿತಾರ.